ಈ ಬಾರಿಯ ವಿಶ್ವಕಪ್ಗೆ ಟೀಂ ಇಂಡಿಯಾವನ್ನ ಸೆಲೆಕ್ಟ್ ಮಾಡುವ ಸಂದರ್ಭದಲ್ಲಿ ಐಪಿಎಲ್ ಪ್ರದರ್ಶನವನ್ನ ಆಧಾರವಾಗಿಟ್ಟುಕೊಂಡೇ ಸೆಲೆಕ್ಟ್ ಮಾಡಲಾಗಿತ್ತು. ಆದರೆ ಮ್ಯಾನೇಜ್ಮೆಂಟ್ನ ಈ ನಿರ್ಧಾರ ಟೀಂ ಇಂಡಿಯಾಗೆ ದೊಡ್ಡ ಹಿನ್ನಡೆಯಾಗುವ ಲಕ್ಷಣಗಳು ಕಾಣಿಸ್ತಾ ಇದೆ. ಹೌದು, ಟೀಂ ಇಂಡಿಯಾದ ಈ ಆಟಗಾರರು ಐಪಿಎಲ್ನಲ್ಲಿ ಅಬ್ಬರಿಸಿದ್ರು. ಆದರೆ ಇದೇ ಆಟಗಾರರು ಈಗ ಟೀಂ ಇಂಡಿಯಾ ಪರ ಮಕಾಡೆ ಮಲಗಿದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಫ್ಲಾಪ್ ಶೋ ನೀಡಿ ಟೀಕೆಗೆ ಗುರಿಯಾಗಿದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಟೀಂ ಇಂಡಿಯಾ ಅದ್ಭುತ ಪ್ರದರ್ಶನ ನೀಡ್ತಾ ಇದೆ. ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ ರೋಚಕ ಜಯ ಸಾಧಿಸಿದೆ. ಆದರೆ ರೋಹಿತ್ ಪಡೆಯ ಈ ಗೆಲುವಿಗೆ ಬೌಲರ್ಗಳ ಖತರ್ನಾಕ್ ಪ್ರದರ್ಶನವೇ ಕಾರಣ. ಒಂದು ವೇಳೆ ಬೌಲರ್ಸ್ ಅಬ್ಬರಿಸದೆ ಹೋಗಿದ್ರೆ ತಂಡಕ್ಕೆ ಸೋಲು ಪಕ್ಕಾ ಆಗ್ತಿತ್ತು. ಪಾಕಿಸ್ತಾನ ವಿರುದ್ಧ ಭಾರತೀಯ ಬ್ಯಾಟರ್ಸ್ ಪೆವಿಲಿಯನ್ ಪರೇಡ್ ನಡೆಸಿದ್ರು. ಒಂದ್ ವೇಳೆ ರಿಷಬ್ ಪಂತ್ ಮತ್ತು ಅಕ್ಷರ್ ಪಟೇಲ್ ಮಿಂಚದೆ ಹೋಗಿದ್ರೆ ತಂಡದ ಸ್ಕೋರ್ ನೂರರ ಗಡಿ ದಾಟುತ್ತಿರಲಿಲ್ಲ. ಅದರಲ್ಲೂ ಪಂತ್ ಒಂದೆಡೆ ವಿಕೆಟ್ ಬೀಳುತ್ತಿದ್ರು, ಅಂಜದೆ ಬ್ಯಾಟ್ ಬೀಸಿದ್ರು. ಆದರೆ ಐಪಿಎಲ್ನಲ್ಲಿ ಮಿಂಚಿದ್ದ ಆಟಗಾರರು ಟೀಂ ಇಂಡಿಯಾ ಪರ ಮಕಾಡೆ ಮಲಗಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಶಿವಂ ದೂಬೆಯ ಶಿವ ತಾಂಡವ ನಿಂತು ಹೋಗಿದೆ. ಹೌದು, ಐಪಿಎಲ್ನಲ್ಲಿ ಮಿಂಚಿದ್ದ ಕೆಲ ಆಟಗಾರರು ಟಿ ಟ್ವೆಂಟಿ ವಿಶ್ವಕಪ್ ದಂಗಲ್ನಲ್ಲಿ ಫೇಲ್ ಆಗಿದ್ದಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಶಿವಂ ದೂಬೆ. ಈ ಎಡಗೈ ಬ್ಯಾಟರ್ ಈ ವರ್ಷದ ಐಪಿಎಲ್ನಲ್ಲಿ ಸ್ಫೋಟಕ ಬ್ಯಾಟಿಂಗ್ನಿಂದ ಅಬ್ಬರಿಸಿದ್ರು. ಹದಿನಾಲ್ಕು ಪಂದ್ಯಗಳಲ್ಲಿ ನೂರ ಅರವತ್ತರ ಸ್ಟ್ರೈಕ್ ರೇಟ್ನಲ್ಲಿ ಮುನ್ನೂರ ತೊಂಬತ್ತ ಆರು ರನ್ ಕಲೆ ಹಾಕಿದ್ರು. ಅದರಲ್ಲೂ ಸ್ಪಿನ್ನರ್ಸ್ಗಳಿಗೆ ದೂಬೆ ದುಸ್ವಪ್ನರಾಗಿದ್ರು. ಇದೇ ಕಾರಣಕ್ಕೆ ದೂಬೆಗೆ ಟಿ ಟ್ವೆಂಟಿ ವಿಶ್ವಕಪ್ ತಂಡಕ್ಕೆ ಆಯ್ಕೆ ಮಾಡಲಾಗಿತ್ತು. ಆದರೆ ತಂಡಕ್ಕೆ ಆಯ್ಕೆಯಾಗಿರುವ ಈ ಮುಂಬೈಕರ್ ಆರಂಭದಲ್ಲೇ ಸಿಕ್ಕ ಅವಕಾಶವನ್ನ ಬಳಸಿಕೊಳ್ಳುವಲ್ಲಿ ಎಡವಿದ್ದಾರೆ. ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ ದೂಬೆಗೆ ತಮ್ಮ ಸಾಮರ್ಥ್ಯ ಪ್ರೂವ್ ಮಾಡೋದಕ್ಕೆ ಬೆಸ್ಟ್ ಚಾನ್ಸ್ ಇತ್ತು. ಯಾಕಂದ್ರೆ ದೂಬೆ ಕ್ರೀಸ್ಗಿಳಿದಾಗ ತಂಡ ಕೇವಲ ಎಂಬತ್ತ ಒಂಬತ್ತು ರನ್ಗೆ ನಾಲ್ಕು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ಆದರೆ ದೂಬೆ ಆಟ ಕೇವಲ ಮೂರು ರನ್ಗೆ ಅಂತ್ಯವಾಯಿತು. ಬ್ಯಾಟಿಂಗ್ ಅಷ್ಟೇ ಅಲ್ಲ, ಫೀಲ್ಡಿಂಗ್ನಲ್ಲೂ ದೂಬೆ ಫೇಲ್ ಆದರು. ಪಾಕಿಸ್ತಾನ ಬ್ಯಾಟಿಂಗ್ ವೇಳೆ ಬೂಮ್ರಾ ಎಸೆದ ಮೂರನೇ ಓವರ್ನಲ್ಲಿ ದೂಬೆ ಈಸಿ ಕ್ಯಾಚ್ ಕೈ ಚೆಲ್ಲಿದ್ರು. ಆ ಮೂಲಕ ಮೊಹಮ್ಮದ್ ರಿಜ್ವಾನ್ಗೆ ಲೈಫ್ ನೀಡಿದ್ರು. ಆ ಕ್ಯಾಚ್ ಹಿಡಿದಿದ್ರೆ ಬಾಬರ್ ಪಡೆಯನ್ನ ಇನ್ನೂ ಅಲ್ಪ ಮೊತ್ತಕ್ಕೆ ಕಟ್ಟಿ ಹಾಕಬಹುದಿತ್ತು. ಈಗಿನ ದೂಬೆ ಆಟ ನೋಡಿದ್ರೆ ದೂಬೆಗಿಂತ ರಿಂಕು ಸಿಂಗ್ ಬೆಸ್ಟ್ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ದೂಬೆಯನ್ನ ಕೇವಲ ಐಪಿಎಲ್ ಪ್ರದರ್ಶನದ ಆಧಾರದ ಮೇಲೆ ಆಯ್ಕೆ ಮಾಡಲಾಗಿತ್ತು. ಆದರೆ ರಿಂಕು ಸಿಂಗ್ ಟೀಂ ಇಂಡಿಯಾದಲ್ಲಿ ಟಿ ಟ್ವೆಂಟಿ ಟೀಮ್ನಲ್ಲಿ ಉತ್ತಮವಾಗಿಯೇ ಆಡ್ತಾ ಇದ್ರು. ಇಂಥವರನ್ನ ಬಿಟ್ಟು ದೂಬೆಗೆ ಅವಕಾಶ ಕೊಡಬಾರ್ದಿತ್ತು ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ದೂಬೆ ಜೊತೆಗೆ ಮತ್ತೊಬ್ಬ ಐಪಿಎಲ್ ಸ್ಟಾರ್ ಸೂರ್ಯಕುಮಾರ್ ಯಾದವ್ ಆಟ ಕೂಡ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ನಡೆಯುತ್ತಿಲ್ಲ. ಐರ್ಲೆಂಡ್ ವಿರುದ್ಧ ಎರಡು ರನ್ ಗಳಿಸಿ ಔಟ್ ಆಗಿದ್ದ ಸೂರ್ಯ ಪಾಕ್ ವಿರುದ್ಧವೂ ಸಿಂಗಲ್ ಡಿಜಿಟ್ ದಾಟಲಿಲ್ಲ. ಆ ಮೂಲಕ ಪಾಕಿಸ್ತಾನ ವಿರುದ್ಧ ತಮ್ಮ ಫ್ಲಾಪ್ ಶೋ ಮುಂದುವರಿಸಿದ್ರು. ಪಾಕಿಸ್ತಾನ ವಿರುದ್ಧ ಈವರೆಗೂ ಐದು ಪಂದ್ಯಗಳನ್ನು ಆಡಿರುವ ಸ್ಕೈ ಕೇವಲ ಹನ್ನೆರಡರ ಸರಾಸರಿಯಲ್ಲಿ ಅರವತ್ತ ನಾಲ್ಕು ರನ್ ಬಾರಿಸಿದ್ದಾರೆ. ಐಪಿಎಲ್ನಲ್ಲಿ ಉತ್ತಮವಾಗಿಯೇ ಬ್ಯಾಟ್ ಬೀಸುತ್ತಿದ್ದ ಸೂರ್ಯ ವಿಶ್ವಕಪ್ನಲ್ಲಿ ಇನ್ನೂ ಕೂಡ ಚಾರ್ಜ್ ಆದಂತೆ ಕಾಣಿಸುತ್ತಿಲ್ಲ. ಅದು ಕೂಡ ಸೂರ್ಯ ಟಿ ಟ್ವೆಂಟಿಗೆ ಹೇಳಿ ಮಾಡಿಸಿದ ಆಟಗಾರ.
ಸೂರ್ಯ ಇನ್ನಾದರೂ ಎಚ್ಚೆತ್ತುಕೊಂಡು ಬ್ಯಾಟ್ ಬೀಸಬೇಕಿದೆ. ಸೂರ್ಯ ಹಳೆ ಕದರ್ ತೋರಿಸಲು ಶುರು ಮಾಡಿಬಿಟ್ರೆ ಅಲ್ಲಿಗೆ ಟೀಂ ಇಂಡಿಯಾಗೆ ಆನೆ ಬಲ ಬಂದಂತಾಗುತ್ತೆ. ಒಟ್ನಲ್ಲಿ ಐಪಿಎಲ್ನಲ್ಲಿ ಅಬ್ಬರಿಸುವ ಈ ಇಬ್ಬರು ಬ್ಲೂ ಜೆರ್ಸಿಯಲ್ಲಿ ಸೈಲೆಂಟ್ ಆಗಿ ಟೀಕೆಗೆ ಗುರಿಯಾಗಿದ್ದಾರೆ. ಇನ್ನು ಮುಂದಿನ ಪಂದ್ಯದಲ್ಲಾದರೂ ತಮ್ಮ ಕದರ್ ತೋರಿಸ್ತಾರಾ, ಟೀಕೆಗಳಿಗೆ ಬ್ಯಾಟ್ ಮೂಲಕವೇ ಉತ್ತರಿಸ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಿದೆ. ನಿಮ್ ಪ್ರಕಾರ ದೂಬೆ ಬದಲಿಗೆ ರಿಂಕು ಸಿಂಗ್ರನ್ನ ಆಯ್ಕೆ ಮಾಡಬೇಕಿತ್ತ? ಕಾಮೆಂಟ್ ಮಾಡಿ.